ಆ ಮಾಯಾ ರೂಪದ ಶಕ್ತಿ ತುಳುನಾಡುಡು ಈರಪ್ಪೆ, ಇರೆ ಕಲಿ ಕಾರ್ನಿ ಕೊಲು ಮೂಲು ತೆರಿಯಂದಿನಿ ಏರಪ್ಪೆ.
ಕರಾವಳಿ ಅಂದರೆ ನಂಬಿಕೆ, ಆಚಾರ ವಿಚಾರಗಳ ದೈವಿತಾಣ, ದೈವ ದೇವರುಗಳ ಮೂಲ ತಾಣವೇ ಈ ನಮ್ಮ ಕರಾವಳಿ. ಜಗತ್ತು ಎಷ್ಟೇ ಆಧುನೀಕರಣಗೊಂಡ್ರೂ ನಮ್ಮ ಹಿರಿಯರು ನಡೆದು ಬಂದ ದೈವಿ ಕಾರ್ಣಿಕ ಮೂಲದ ಶಕ್ತಿ ಮಾತ್ರ ಶಾಶ್ವತವಾಗಿ ಉಳಿದಿದೆ. ಹೀಗೆ ಅದೆಷ್ಟೋ ವರ್ಷಗಳ ಇತಿಹಾಸ ಹೊಂದಿರುವ ತುಳುನಾಡಿನ ದೈವಿ ಕ್ಷೇತ್ರ PANOLIBAIL. ನಾಲ್ನೂರು ವರ್ಷಗಳ ಹಿಂದೆಯೇ ಜೋಡಿ ದೈವಗಳು ಬಂದು ನೆಲೆಸಿಹ ಕ್ಷೇತ್ರ ಎಂದು ಪ್ರತೀತಿ ಹೊಂದಿರುವ ಈ ದೈವಿ ನೆಲೆ ಮೆಲ್ಕಾರಿನ ಮಾರ್ನಬೈಲ್ ಹತ್ತಿರ ತನ್ನದೇ ಆದ ವೈಶಿಷ್ಟ್ಯತೆಯೊಂದಿಗೆ ಗುರುತಿಸಿಕೊಂಡಿದೆ. ಇಲ್ಲಿ ತಾಯಿ ಕಲ್ಲುಟ್ಟಿ ನೆಲೆಯೂರಿ ತನ್ನ ಕ್ಷೇತ್ರದ ಜನರನ್ನ ಕಾಪಾಡಿಕೊಂಡು ಬರ್ತಾ ಇದ್ದಾಳೆ. ದೈವಿ ಸನ್ನಿಧಾನದಲ್ಲಿ ಅಗೆಲು, ಪಟ್ಟೆ ಸೀರೆ, ಬಂಗಾರವನ್ನ ತಾಯಿಗೆ ಅರ್ಪಿಸಲಾಗುತ್ತೆ. ಭಕ್ತರನ್ನ ನಿತ್ಯ ಕಾಯುವ ದೈವಸ್ಥಾನದ ಇತಿಹಾಸವೇ ಒಂದು ರೋಚಕ ಕಥೆ. ಭಕ್ತರಿಗೆ ಅಭಯವನ್ನ ನೀಡುತ್ತಾ, ಕೋಲ ನೇಮ ಜರುಗುತ್ತಾ, ಅಗೆಲು ಹರಕೆ, ಹೀಗೆ ಹಲವು ಪುಣ್ಯ ಕಾರ್ಯಗಳು ಇಲ್ಲಿ ನಡೆದು ಭಕ್ತರ ಪಾಲಿನ ವರದಾತೆಯಂತಿದೆ ಈ ಪುಣ್ಯ ಜಾಗ. ಇತ್ತೀಚೆಗೆ ಕೊರೋನಾ ಕಾರಣಕ್ಕೆ ದೈವಸ್ಥಾನದ ಪೂಜೆ, ಅಗೇಲು ಸೇವೆಗಳಿಗೆ ತುಸು ಪೂರ್ಣ ವಿರಾಮ ಬಿದ್ದಂತಾಗಿತ್ತು. ಭಕ್ತಾದಿಗಳ ಸೇವೆ ಸಂಪೂರ್ಣ ನಿಂತು ಹೋಗಿತ್ತು. ಆದರೆ ಇದೀಗ ಮತ್ತೆ PANOLIBAILನಲ್ಲಿ ಸೇವಾ ಕಾರ್ಯಗಳು ಆರಂಭವಾಗಿದೆ. ಈ ಮೊದಲಿನಂತೆ ವಾರದ ಮೂರು ದಿನ ಅಂದರೆ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ಅಗೇಲು ಸೇವೆ ಇರಲಿದ್ದು, ಸೋಮವಾರ ಹಾಗೂ ಶನಿವಾರ ಹೊರತುಪಡಿಸಿ ವಾರದ ಉಳಿದ ಐದು ದಿನವೂ ಕೋಲ ಸೇವೆಯು ನಡೆಯಲಿದೆ. ಮತ್ತೆ ದೈವಿ ತಾಣದಲ್ಲಿ ಮೊದಲಿನಂತೆ ಭಕ್ತರ ಆಗಮನಕ್ಕೆ ಪ್ರವೇಶಾವಕಾಶ ಸಿಕ್ಕಿದ್ದು, PANOLIBAIL ದೈವಿ ಕಟ್ಟುಕಟ್ಟಳೆಯಲ್ಲಿ ಮುಂದುವರಿಯುತ್ತಿದೆ ಅನ್ನುವುದೇ ಖುಷಿಯ ವಿಚಾರ.
ಒಂಜಿ ಊರುಗು ಬತ್ತಿನ ಮಹಾಮಾರಿಗೆ ಕೊರೋನಾದಾತ್ರ ಮುಲ್ಪ ಅಗೆ ಪರಕೆದ ಅಗೆಲ್ ಪಂಡ ಒಂಜಿ ಉಂತುದಿತ್ತಂಡು. ಅಂಚದಿತ್ತು ಆ ಕಷ್ಟ ಕಾಲದ ಪೊರ್ತುಗು ಮುಲ್ಪ ತಾತ್ಕಾಲಿಕವಾದ ಅಪ್ಪೆನ ದಿನನಿತ್ಯದ ಒಂಜಿ ಚಾಕಿರಿ ಮನ್ಪುನೆಕ್ ಒವ್ಲ ಅಡೆತಡೆ ಇಜ್ಜಂದ ಅಂಚನೆ ಒಂಜಿ ಐನು ತಮ್ಮನ ಪಾಡ್ದು ಅಪ್ಪೆನ ಚಾಕಿರಿ ಮಂತೊಂದಿತ್ತುಂಡು. ಅಂಚನೆ ಇನಿ ಕಷ್ಟ ಕಾಲನು ಪೂರ ದೂರ ಮಂತ್ ಕೊರ್ತುಂಡು ಒಂತೆ ಆಯ್ನಾತ್. ಅಂಚನೆ ದನ ದುಂಬುಗು ಕಷ್ಟ ಕಾಲನು ಪೂರ ದೂರ ಮಂತದ್ದು ಕೊರ್ನು. ಅಂಚನೆ ಇನ್ನಿದ ಬೊಕ್ಕ ಅಪ್ಪೆಗ್ ಪೂರ ಊರ್ದ ಪರ ಊರ್ದಕ್ಲೆನ ಬತ್ತಿನ ಪರಕೆದ ತಮ್ಮನನ್ನು ಪಾಡೊಂದುಲ್ಲ.
ಏನ್ ಇಡೆಗೆ ಏಪಲ ಬರ್ಪುನಾಲ್ ಪಂಡ ಯಾನ್ ಮುಲ್ತನೆ ಬರ್ತದಿ PANOLIBAILದ ಎನ್ ಕಲ್ಲುಟೆಪ್ಪೆನಿ ಮಸ್ತ್ ನಂಬುನಾಲ್. ಸೊ ಇತ್ತೆ ಲಾಕ್ಡೌನ್ ದುಮ್ಮೆ ಬತ್ತದು ಪೋದಿತ್ತೇನೆ. ಆಂಡ ಲಾಕ್ಡೌನ್ ಐನೇದ್ ಬೊಕ್ಕ ಯಾನ್ ಒಂದು ಏಳ್ ತಿಂಗಳು ಐನೇದ್ ಬೊಕ್ಕ ಬ್ಯಾಂಗ್ಳೂರುದ್ದು ಇಡೆ ಬರ್ತೇನೆ. ಆಂಡ ಎಂಕ್ ಫಸ್ಟ್ ದರ್ಶನನೇ ಕಲ್ಲುಟೆಪ್ಪೆನ ದರ್ಶನ ಎಂಕ್ ಬರ್ ತಿಕ್ಕಂಡು. ಸೊ ಮಸ್ತ್ ಮನಸ್ಸು ಖುಷಿ ಆವೊಂದುಂಡು.
ಅಗಲು ಸೇವೆ ಮಾಡಿಸದೆ ಕೆಲವು ದಿವಸ, ಕೆಲವು ತಿಂಗಳಾಯಿತು. PANOLIBAILಗೆ ಬರಬೇಕಂತೆ ಆಲೋಚಿಸ್ತಾ ಕರೋನಾ ಎಂಬ ವೈರಸ್ನಿಂದ ಬರಲು ಅಸಾಧ್ಯವಾಯಿತು. ಈಗ ಒಂದು ಆ ತಾಯಿಗೆ ಅಗಲು ಸೇವೆಯನ್ನು ಕೊಟ್ಟಿದ್ದೆ.
ನಮಗೆ ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲ ವಾಸಿ ಮಾಡಿ ಇಲ್ಲಿ ನಮಗೆ ಬೇಕಾದಂತಹ ನಮಗೆ ನಾವೆಲ್ಲ ಏನೆಲ್ಲ ನೆನೆಸ್ಕೊಳ್ತೇವೆ ಅದೆಲ್ಲ ನಮಗೆ ಸಕ್ಸಸ್ ಆಗಿದೆ.
ಮ, ಅತಿ ಕಾರಣಿಕವಾಗಿರತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ PANOLIBAIL Shri Kalluti ದೈವಸ್ಥಾನ. ಇಲ್ಲಿ ಅತ್ಯಂತ ಪ್ರೀತಿಯ ತಾಯಿಗೆ ಸೇವೆ ಅಂತ ಹೇಳಿದ್ರೆ ಅಗೇಲು ಸೇವೆ. ಅದು ಇವತ್ತಿನಿಂದ ಆರಂಭ ಆಗಿದೆ. ಎಲ್ಲ ಭಕ್ತಾದಿಗಳಿಗೆ ಈ ತಾಯಿ ಆಶೀರ್ವಾದ ಇರಲಿ. ಅದೇ ರೀತಿಯಲ್ಲಿ ಇಂತಹ ಒಂದು ವ್ಯವಸ್ಥೆಗಳನ್ನ ಆದಷ್ಟು ಬೇಗ ಜೋಡಿಸಿಕೊಂಡು ಆ, ಬಂದಿರತಕ್ಕಂಥ ಕೋವಿಡ್ ನೈನ್ಟೀನ್ ಮಹಾಮಾರಿ ದೂರ ಆಗಲಿ ಎಂದು ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ.
ಅಗೆಲ್ ಸೇವೆ ಇನಿಕ್ ಮಾರ್ಚ್ ಪದಿನೇಳು ಬೊಕ್ಕ ಇಜ್ಜಾಂಡ ಅಗೆಲ್ ಸೇವೆ ಇನಿಕ್ ಸ್ಟಾರ್ಟ್ ಆಂಡ್ ಆಜಿ ತಿಂಗೊಲಾಂಡ್. ನನ ಮಿತ್ತಿಗೆ ವಾರಡ್ ಮೂಜಿ ದಿನ ಅಗೆಲ್ ಡೈಲಿ ಆಪುಂಡು. ಅಂಚನೆ ಅಮಾಸೆ ದಿನ ಒಂಜಿ ದಿನ ಆಪುಜಿ. ಅಂಚನೆ ಕೋಲದಾನಿ ಕೋಲ ವಾರಡ್ ಐದು ದಿನ ಆಪುಂಡು.